ಅಲ್ಲ, ಒಬ್ಬಾಕಿ ಕುಂತಾಳಲ್ಲ ಈಕಿ, ಯಾಕೋ ನನ್ನ ಜೋಡಿ ಮಾತಾಡ್ತಾನೆ ಇಲ್ಲ, ಸುಮ್ ಸುಮ್ಮನೆ ಹೊರಗೆ ಬಂದು ಕುಂದ್ರತಾಳ. ಅಕ್ಕ, ಈಕಿಗೇನು ಹೋಗೋದು ಬಂದೈತಿ, ಆ ಕಡೆ ಒಳಗೆ ಕುಂದ್ರತಾಳ. ಅಕ್ಕ, ಯಾಕಕ್ಕ ನನ್ನ ಮೇಲೆ ಕೋಪನ? ಯಾಕೆ ಆ ಕಡೆ ಹೊಳ್ತಾ ಇದೆ? ಏನಾಯ್ತು? ನೀನ್ ನಿನ್ನೆಯಿಂದ ಮಾತಾಡ್ತಾ ಇಲ್ಲ. ರೂಮಲ್ಲೂ ನನ್ನ ಹತ್ರ ಮಕ್ಕಳಕ್ ಬರ್ಲಿಲ್ಲ, ಅಮ್ಮನ ಹತ್ರ ಮಲ್ಕೊಂಡೆ, ನಾನು ಅಜ್ಜಿನ ಕಳಿಸ್ದೆ ಇಲ್ಲಿ. ಏನಾಯ್ತಕ್ಕ? ಏನೂ ಇಲ್ಲಮ್ಮ, ಏನೂ ಇಲ್ಲ. ನೀನು ಬಾರಿ ಪ್ರೆಗ್ನೆಂಟು, ಹಾಂ, ಸುಮ್ ಸುಮ್ಮಾಗಿ ಅಡ್ಡಾಡ್ಬೇಕು, ನನಗೆ ಸುಸ್ತಾಗ್ತಾ ಇತ್ತು, ಅದಕ್ಕೆ ಅಮ್ಮನ ಹತ್ರ ಮಕ್ಕೊಂಡೆ. ಏನೂ ಇಲ್ಲ. ಅಯ್ಯೋ ಅಜ್ಜಿ, ಮಾತಾಡ್ತಾ ಇದೀನಿ, ಸುಮ್ಮನೆ ಹೋದ್ಲಲ್ಲ ಆ ಕಡೆ. ಏನೋ ಆಗ್ಬಾರ್ದು ಆಗ್ಬಿಟ್ಟೈತೇನೋ. ಹ್ಮ್ ಅಲ್ಲ, ಈ ಡಾಕ್ಟರ್ ಯಾಕೆ ನನಗೆ ಈಗ ಫೋನ್ ಮಾಡತ್ತಾನ? ನಾನು ಮಂತ್ಲಿ ಚೆಕಪ್ ಹೋಗಿ ಬಂದಿದ್ದೀನಲ್ಲ, ಮತ್ತೆ ಈಗ ಯಾಕೆ ಕಾಲ್ ಮಾಡತ್ತಾನ? ಯಪ್ಪ, ಇರು ಎತ್ತೇನೆ. ಹಲೋ, ಹೇಳ್ರಿ ಸರ್.
ಏನು ಮಾಡಕತ್ತಿ ಮಹಾರಾಣಿ ಸೀತಾ ಅವರೇ?
ಯಾಕ್ರಿ ಡಾಕ್ಟ್ರ ಹಂಗೆ ಮಾತಾಡತ್ತೀರಾ? ಹಾಂ, ಹೆಂಗೈತ್ ಮೈಗೆ?
ಮೈಗೆ ಹುಷಾರಿಲ್ಲ, ಬರ್ತೀಯನಾ ಇಂಜೆಕ್ಷನ್ ಮಾಡೋಕ್ಕೆ?
ಯಾಕೆ ಸರ, ಅದೇನೋ ಅಂತಾರಲ್ಲ ನಿಮ್ಮ ಹಂತಲ್ಲಿ ಹೆಲ್ಪ್ ಕೇಳಿದನಂತ ಏಕೋಚಲ್ಲೇ, ಹಾ ಬೇರೆ ಬೇರೆ ರೀತಿಲೇ ಮಾತಾಡ್ತಾ ಇದ್ದೀರಾ, ಯಾಕೆ ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾನು ಯಾರ ಸೊಸೆ ಅಂತ ಗೊತ್ತು ತಾನೇ? ಅದನ್ನು ತಿಳ್ಕೊಂಡು ಮಾತಾಡಿ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕಾಗತ್ತೆ.
ಆ್ಯಕ್ಷನ್ ತಗೋದೇನೆ, ಆ್ಯಕ್ಷನ್ ತೊಗೊಂಡು ಆಗಿದೆ. ಏನೇ ಮಾಡಿಬಿಟ್ಟಿದ್ಯಾ ನೀನು? ಹಾಂ, ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ನಮ್ಮಿಬ್ಬರಲ್ಲೇ ಇರಲಿ ಹ್ಞೂ ಅಂತ ನಾನು ಎಷ್ಟು ಕಷ್ಟಪಟ್ಟರೆ ನೀನು ಈ ವಿಷಯನ ನಿಮ್ಮ ಅಕ್ಕನ ಗೊತ್ತಾಗೋಂಗೆ ಮಾಡಿದ್ಯಾ? ನಿಮ್ಮ ಅಕ್ಕನ ಗೊತ್ತಾಗಿ ಇಲ್ಲಿ ಬಂದು ನನ್ನ ಕೆಲಸ ಬಿಡಿಸಿ ಊರು ಬಿಟ್ಟು ಓಡ್ ಹೋಗೋಂಗೆ ಮಾಡಿದಾಳೆ. ಈಗ ನೀನೇನಾದರೂ ಈಗ ಬಂದರೆ ಸರಿ, ನಾನು ಇಲ್ಲಿ ಊರು ಆಚೆ ಇದ್ರ ಗೋಡೌನ್ ಹತ್ರ ಇರ್ತೀನಿ. ಬರಲಿಲ್ಲ ಅಂದರೆ ಈ ವಿಷಯ ಬಂದು ನಿಮ್ಮ ಮನೇಲಿ ಎಲ್ಲರಿಗೂ ಹೇಳ್ಬಿಡ್ತೀನಿ.
ಅಯ್ಯೋ ದೇವ್ರೆ, ಏನಾಯ್ತಿದು? ಎಂತ ಪರಿಸ್ಥಿತಿಗೆ ತಂದಿಟ್ಬಿಟ್ಟು. ಅದಕ್ಕೆ ಇವಳು ನನ್ನ ಜೊತೆ ಮಾತಾಡ್ತಾ ಇಲ್ವಾ? ಆದ್ರೂ ಇವಳು ಸುಮ್ಮನೆ ಇದ್ದಾಳಂದ್ರೆ ಏನ್ ಪ್ಲಾನ್ ಮಾಡ್ತಾ ಇರ್ಬೋದು? ಅಲ್ಲ, ನನ್ನನ್ನು ಏನಾದ್ರೂ ಜೈಲ್ಗೆ ಹಾಕಿಸ್ಬಿಡ್ತಾಳ ಏನು? ಅದಕ್ಕೆ ಇವಳು ನನ್ನ ಜೊತೆ ಮಾತಾಡ್ತಾ ಇಲ್ವಾ? ನನ್ನ ವಿಷ ಇವಳು ಗೊತ್ತಾಗಿದೆಯಾ? ಅಯ್ಯೋ ದೇವ್ರೆ, ಏನ್ ಮಾಡ್ಲಿ ಈಗ? ನಾನು ಈ ಡಾಕ್ಟರ್ನ ಮೀಟ್ ಆಗ್ಲೇಬೇಕು, ಆಗ್ಲೇಬೇಕು. ನಾನು ಡಾಕ್ಟರ್ನ ಮೀಟ್ ಆಗ್ತೇನೆ, ಮೀಟ್ ಆಗೋಗು. ನೀನು ಹಿಂದೆ ಹಿಂದೆನೆ ಬರ್ತೀನಿ ನಾನು. ಈ ಪ್ರೆಗ್ನೆಂಟ್ ಇರೋ ಸ್ಥಿತಿಲಿ ನಿನ್ನನ್ನು ಫಾಲೋ ಮಾಡಬೇಕಾಗಿದೆ ನಾನು. ಛೇ, ಎಂಥ ಕರ್ಮನೋ ನಿನ್ನಂಥ ತಂಗಿನ ಪಡೆದು ನಾನು. ಥೂ, ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ. ಹೀಗೆ ಹೋಗ್ತೀನಿ ಹೋಗ್ತೀನಿ ಈಗ. ಅಮ್ಮನಿಗೆ ಆಮೇಲೆ ಬಂದ್ಮೇಲೆ ಹೇಳಿದ್ರಾತು, ಹೋಗಿ ಬಿಡ್ತೀನಿ. ಬಡ ಬಡ ಮೊದಲು ಹೋಗ್ತೀನಿ. ಅಯ್ಯೋ, ಚಪ್ಪಲಿ ಚಪ್ಪಲಿ ಎಲ್ಲಿಟ್ಟಿದ್ದೀನಿ? ಯಾರೋ ಅದಾವ, ಹಾಕೊಂಡು ಹೋಗ್ಬಿಡ್ತೀನಿ. ಹ್ಞೂ, ಚಪ್ಪಲ್ ಹಾಕೊಂಡು ಹೋಗ್ಬಿಡ್ತೀನಿ. ಅಯ್ಯೋ ದೇವ್ರಿ, ಎಂಥ ಕರ್ಮ ಬಂತಪ್ಪ. ಏನ್ ಮಾಡ್ಲಿಯಪ್ಪ ನಾನು? ಹೋಗ್ತೇನೆ, ಹೋಗೆ. ನೀನ್ ಹಿಂದೆಯಿಂದ ಹೆಂಗ್ ಬರ್ಬೇಕು ಅಂತ ಗೊತ್ತು ನನಗೆ. ನಿನಗೆ ಬುದ್ಧಿ ಚೆನ್ನಾಗಿ ಕಲಿಸ್ತೀನಿ. ಎಲ್ಲಿ ಹೋಗ್ತೀಯಾ ಹೋಗೆ, ಬರ್ತೀನಿ ನಾನು.
ಈ ಹೊಲಸು ಹೆಂಗಸಿಂದ ನನ್ನ ಕೆಲಸ ಹೋಯ್ತು. ನಾನು ಏನೋ ಮಾಡಿ ಅದರಲ್ಲಿ ಹೇಗಾದರೂ ಮಾಡಿ ರೊಕ್ಕ ಗಳಿಸ್ತಾ ಇದ್ದೆ. ಗಳಿಸಿ ನಾನು ಸ್ವಂತ ಹಾಸ್ಪಿಟ್ಲ್ ಇಟ್ಕೋಬೇಕು ಅನ್ನೋಷ್ಟರಲ್ಲಿ ನನ್ನ ಕೆಲಸನೇ ಹಾಳು ಮಾಡಿಟ್ಲು. ಇವಳನ್ನ ಸುಮ್ಮನೆ ಬಿಡಲ್ಲ, ಇವಳಿಗೆ ಏನಾದರೂ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಇಲ್ಲ ಇದೇ ಹೊಳಿಲಿ ಮುನುಗಿಸಿ ಎಬ್ಬಿಸಿ ಹೋಗ್ಬಿಡ್ತೀನಿ. ಇಲ್ಲಿ ಕಾದು ಕಾದು ಸಾಕಾಯ್ತು, ಆ ಕಡೆ ರೋಡ್ ಕಡೆ ಹೋಗ್ತೀನಿ, ಸಾಕಾಗಿದೆ ನನಗೆ.
ಸರ್, ನೀವು ಎಲ್ಲಿದ್ದೀರಾ? ಎಲ್ಲ ಕಡೆ ಹುಡ್ಕೊಂಡು ಬಂದೆ ನಾನು.
ನಿನ್ನಂಥವಳು ಮಾತು ಕೇಳಿ ಹಾಂ ನಾನು ಕದ್ದು ಮುಚ್ಚಿ ಕದ್ದು ಮುಚ್ಚಿ ಓಡಾಡೋದಾಗಿತ್ತು ನನ್ನ ಬಾಳೆ. ಏನಿದು?
ವಿಡಿಯೋ ಮಾಡ್ಲಾ? ಬೇಡ, ನನ್ನ ತಂಗಿ ಮಾನ ಮರ್ಯಾದೆ ಪ್ರಶ್ನೆ. ಇವಳು ಏನಾದರೂ ತಪ್ಪು ಮಾಡೋದನ್ನ ನಮ್ಮಪ್ಪ ಅಮ್ಮ ನನ್ನ ಅತ್ತೆ ಮನೇಲಿ ನೋಡಿದ್ರೆ ನಾಳೆ ನಮ್ಮ ಮನೆ ಛಿದ್ರ ಛಿದ್ರ ಆಗಿ ಹೋಗುತ್ತೆ. ಇವಳನ್ನ ಹೀಗೆ ನಾನು ಇವಳು ಏನೇನು ಮಾತಾಡ್ತಾಳೆ ಏನೇನಿಲ್ಲ ಅಂತ ತಿಳ್ಕೊಬೇಕು.
ನೀನು ಮಾತು ಕೇಳಿ ನಾನು ಒಪ್ಕೊಂಡೆ ಸೀತಾ ಅವರೇ. ಅಲ್ಲ, ನೀವು ನಾನು ನಿಮ್ಮ ಫ್ಯಾಮ್ಲಿ ಡಾಕ್ಟ್ರು ಅಂತೇಳಿ ನಾನು ನಿಮಗೆ ಸಪೋರ್ಟ್ ಮಾಡೋಕ್ಕೆ ಹೋದೆ. ಆದರೆ ನೀವು ಮನೇಲಿ ನಿಮ್ಮ ಅಕ್ಕ ಇರ್ತಾಳಾ ಇಲ್ವಾ ಅನ್ನೋದನ್ನು ನೋಡಿಕೊಂಡು ಮಾತಾಡಬೇಕು ತಾನೆ. ನೀವು ಮಾತಾಡೋದನ್ನು ನಿಮ್ಮ ಅಕ್ಕ ಎಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದಾಳೆ. ಅದನ್ನು ಬಂದು ಹಾಸ್ಪಿಟ್ಲಿಗೆ ಬಂದು ನಮ್ಮ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿಬಿಟ್ಟು ನನ್ನನ್ನು ಇನ್ನೇನು ಹಿಡ್ದು ಹಾಕಿಸ್ಬೇಕು ಅನ್ನೋಷ್ಟ್ರಲ್ಲಿ ನಿಮ್ಮ ಅಕ್ಕನ ತಳ್ಳಿ ಓಡಿ ತಪ್ಪಿಸ್ಕೊಂಡು ಊರಾಚೆ ಬಂದಿದ್ದೀನಿ ನಾನು. ನಿಮ್ಮ ಅಕ್ಕ ಹುಡುಕಿಸ್ತಾಳೆ ಅನ್ನೋದು ಗ್ಯಾರಂಟಿ ನನಗೆ ಗೊತ್ತು, ಸುಮ್ಮನೆ ಬಿಡೋದಿಲ್ಲ ಅವಳು. ಆದರೂ ನಾನು ತಪ್ಪಿಸ್ಕೊಂಡು ಇಲ್ಲಿಗೆ ಬಂದು ಔತ್ಕೊಂಡಿದ್ದೀನಿ. ಅಲ್ಲಿ ಎಷ್ಟೊತ್ತಲ್ಲಿದ್ರೂ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ ಆಕಿ. ಯಾಕಂದ್ರೆ ಆಕೆ ಡಿ ಸಿ ಎಲ್ಲ ಕಡೆ ಹುಡುಕಿಸ್ತಾಳೆ. ಅದಕ್ಕೆ ನಾನು ಈಗ ಇಲ್ಲಿ ಕಾಡಲ್ಲಿದ್ದೀನಿ. ನನಗೆ ಎಲ್ಲಿ ಅಲಿಯೋಗಿ ಮಾಡಿದೆ, ನನಗೂ ಎರಡು ಮಕ್ಳದಾವ, ನಾನು ಹೆಂಡ್ತಿ. ನಿನಗೇನೋ ಹತ್ತು ಲಕ್ಷ ಆಸೆ ತೋರಿಸಿ ನನ್ನ ಜೀವನನ ಹಾಳು ಮಾಡಿಬಿಟ್ಟೆ. ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾ.
ಹಂಗೆ ಅನ್ಬೇಡಿ ಡಾಕ್ಟರ್, ನಾನು ಏನಾದ್ರು ಒಂದು ನಿಮಗೆ ಹೆಲ್ಪ್ ಆಗಲಿ, ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡಿದೆ. ಆದರೆ ಈ ರೀತಿ ನಾವು ಮಾತಾಡೋದನ್ನ ನಮ್ಮ ಅಕ್ಕ ಕೇಳಿಸ್ಕೊಂಡು ಈ ರೀತಿ ಮಾಡ್ತಾಳಂತ ನಂಗೆ ಗೊತ್ತೇ ಇರಲಿಲ್ಲ. ಆದರೆ ನಮ್ಮ ಅಕ್ಕ ಕಿವಿ ಹೇಗೆ ಬಿತ್ತು ಗೊತ್ತಿಲ್ಲ. ನನಗಂತೂ ನನಗಂತೂ ಈಗ ಅವಳಿಗೆ ಮುಖ ತೋರ್ಸಕ್ಕಾಗ್ತಾ ಇಲ್ಲ. ನಿನ್ನೆಯಿಂದ ಅವಳು ನನ್ನ ಜೊತೆ ಮಾತಾಡ್ತಾ ಇರ್ಲಿಲ್ಲ. ನಾನು ಯಾಕೋ ಏನೋ ಬೇಜಾರು ಮಾಡ್ಕೊಂಡಿರ್ಬೇಕು ಅಂತ ಸುಮ್ಮನಾದೆ. ಆದ್ರೆ ನೋಡಿದ್ರೆ ಅವಳು ಈ ರೀತಿನ. ಆದ್ರೆ ಮನೇಲಿ ಬಂದು ಏನು ಒಂದು ವಿಷಯನೂ ಅಂದಿಲ್ಲ ಆಕಿ. ಯಾಕೋ ಏನೋ ಗೊತ್ತಿಲ್ಲ. ಆದ್ರೆ ನಂಗೆ ಬಹಳ ಅಂಜಿಕ್ ಬರ್ತಾ ಇದೆ ಡಾಕ್ಟರ್. ಏನ್ ಮಾಡೋದೀಗ?
ಈ ವಿಷಯ ಗೊತ್ತಿರೋದು ನಿಮ್ಮ ಅಕ್ಕನಿಗೆ. ನಾನು ಬದುಕಿ ಜೀವನ ಮಾಡಬೇಕು, ಹಂಗೆ ನೀವು ಬದುಕಬೇಕು ಅಂದರೆ ನಿಮ್ಮ ಅಕ್ಕನ ಮುಗಿಸ್ಲೇಬೇಕು.
ಏನ್ ಹೇಳ್ತಾ ಇದ್ದೀರಾ? ನಮ್ಮ ಅಕ್ಕನ ಮುಗ್ಸೋದ? No, not at all. ನಮ್ಮಕ್ಕನ ಮುಗ್ಸೋಕ್ ಸ್ಥಿತಿಲಿ ಹ್ಮ್ ನನಗಾಗೋದೇ ಇಲ್ಲ. ನಮ್ಮಕ್ಕನ ಮುಗ್ಸೋದ? ಇಲ್ಲಿಲ್ಲ, ಇಲ್ಲ.
ಇಲ್ಲ ಅಂದರೆ ನಾವಿಬ್ಬರು ಜೈಲ್ ಕಂಬಿ ಎನಿಸ್ಬೇಕಾಗತ್ತೆ. ಹುಷಾರ್.
ಏನಂತೀರಾ? ನಾನು ನಮ್ಮಕ್ಕನ ಮುಗ್ಸೋದ? ಅದೇನ್ ಹೇಳ್ತಾ ಇದ್ದೀರಾ ನೀವು? ಜೈಲ್ ಕಂಬಿಗೆ ಹೋಗ್ತೇನೆ, ಜೈಲಿಗೆ ಹೋಗ್ತೇನೆ ಹೊರತು ಕಂಬಿ ಎನಿಸ್ತೇನೆ ಹೊರತು, ಆದ್ರೆ ನಮ್ಮಕ್ಕನ ನಾನು ಮುಗ್ಸಲ್ಲ. ಇಲ್ಲ, ಈ ತಪ್ಪು ಮಾಡಲ್ಲ. ಸಾಯಿಸೋ ತಪ್ಪಂತ ನಾನು ಎಂದೆಂದೂ ಮಾಡೋದಿಲ್ಲ. ಇದು ನನ್ನ ಜಲಮದಲ್ಲೇ ಇಲ್ಲ. ಆಗ ಮಾತೇ ಅಲ್ಲ ಡಾಕ್ಟರ್. ನೀವೇನಾದರೂ ಜೈಲಿಗೆ ಹೋಗ್ಬೇಕು ಅಂತ ನೀವು ನನ್ನ ಹೆಸರು ಹೇಳಿದ್ರೆ ಸರಿ, ನಾನು ಬರ್ತೀನಿ ಹೊರತು ನಮ್ಮಕ್ಕನ ಕೊಲ್ಲೋ ಸ್ಥಿತಿ ನಾನಿಲ್ಲ. ಏನೋ ಒಂದು ಮಗು ಸಿಗ್ತತೆ, ಅವಳನ್ನ ಯಾರು ಪ್ರೀತಿಸ್ಬಾರ್ದು, ನನ್ನ ಪ್ರೀತಿಸ್ಬೇಕು ಅನ್ನೋ ಇದು ಮೆಂಟಾಲಿಟಿ ನನ್ನಲ್ಲಿ ಇದೆ ಹೊರತು ಅವಳನ್ನ ಕೊಂದೇ ಬಿಡಬೇಕು ಅನ್ನುವಷ್ಟು ನನಗೆ ಸಿಟ್ಟಿಲ್ಲ ಅವಳ ಮೇಲೆ. ಅವಳು ತುಂಬ ಒಳ್ಳೆಯವಳು, ಮುಗ್ದೆ. ಅವಳ ಮುಗ್ಧತೆನ ನಾನು ಇದನ್ನ ಮಾಡ್ಕೋತಾ ಇದ್ದೀನಿ, ಎನ್ಕರೇಜ್ ಮಾಡ್ಕೋತಾ ಇದ್ದೀನಿ. ಆದರೆ ಅವಳನ್ನ ಕೊಲ್ಲೋ ಸ್ಥಿತಿ ಇಲ್ಲ, ಇಲ್ಲ, ಇಲ್ಲ ಡಾಕ್ಟರ್.
ಹಾಗಾದರೆ ನೀನು ಜೈಲ್ ಕಂಬಿ ಎನ್ಸಕ್ಕೆ ರೆಡಿಯಾಗಿರು. ನಾನು ಎಲ್ಲ ವಿಷಯ ಹೇಳಿ ನಿಮ್ಮ ಮನೇಲಿ ನಿಮ್ಮ ಗಂಡನ ಮನೇಲಿ ಹೇಳ್ಬಿಟ್ರೆ ಸಾಕು. ನಿನ್ನ ಗಂಡ ಅಂತೂ ನಿನಗೆ ಮೊದಲೇ ಸೇರೋದಿಲ್ಲ. ಹ್ಞೂ ಎಲ್ಲ ಹೇಳ್ಕೊಂಬಿಟ್ಟಿದೆಯಲ್ಲ ನನ್ನ ಮುಂದೆ. ಅದಕ್ಕೆ ತಮ್ಮ ಸೀಕ್ರೆಟ್ಗಳನ್ನ ಯಾರ ಮುಂದೆ ಬಿಟ್ಕೋಬಾರ್ದು. ಹಾಂ, ಇನ್ನು ನಿನ್ನ ಗಂಡನೂ ನಿನಗೆ ಮೊದಲು ಸೇರಲ್ಲ. ಇನ್ನು ಅದಕ್ಕೆ ನಾ ಈಗ ಮಾಡ್ತಾಯಿದ್ದೀಯ, ನಿನ್ನ ಮಗು ಕಳ್ಕೊಂಡು ಅದಕ್ಕೆ ಮಗುನ ನೀನು ತೊಗೋತಾ ಇದೀಯ ಅಂತ ನಿನ್ನ ಗಂಡನಿಗೆ ನಿಮ್ಮ ಅತ್ತೆ ಮನೆಯವ್ರಿಗೆ ಏನಾದರೂ ಗೊತ್ತಾದರೆ ನಿನ್ನ ಕತೆ ಅಷ್ಟೇ. ಹ್ಞೂ, ನೀನು ಗಂಡ ಮನೇಲೂ ಇರೋಲ್ಲ, ತವ್ರ ಮನೇಲೂ ಇರೋಲ್ಲ. ನೋಡು, ಯೋಚನೆ ಮಾಡು.
ಇಲ್ಲ ಅಂದರೆ ದಾರಿ ಇದಕ್ಕೆ ಒಂದೇ ಉಳಿದಿರೋದು. ಯಾಕಂದರೆ ಇನ್ನೂ ನಿಮ್ಮ ಅಕ್ಕ ಯಾರಿಗೂ ಬಾಯಿ ಬಿಟ್ಟಂಗಿಲ್ಲ ಅಂತ ಅನಿಸುತ್ತೆ. ನೀನೇನಾದರೂ ಈ ವಿಷಯನ ಇಲ್ಲಿಗೆ ಇದನ್ನು ಮಾಡೋಕೆ ಹೋದರೆ ನೀನು ಮತ್ತು ನಾನು ಕಂಬಿ ಅನ್ನಿಸ್ಬೇಕಾಗತ್ತೆ. ಹುಷಾರಾಗಿರು, ನಿನ್ನ ಜೀವನ ಎಲ್ಲ ಛಿದ್ರ ಛಿದ್ರ ಆಗೋಗುತ್ತೆ. ನಂದೇನೋ ಬಿಡು, ಎರಡು ಮಕ್ಳಿದಾವ, ದೊಡ್ಡ ಅದಾವ, ನಂದು ಇರಕ್ಕೆ ಮನೆ ಎಲ್ಲ ಐತೆ. ನನ್ನ ಹೆಂಡತಿ ಹೆಂಗೆ ನೋಡಿಸ್ಕೊಂಡು ಹೋಗ್ತಾಳೆ. ನಿನ್ನ ಜೀವನ ನೋಡ್ಕೋ.
ಅಯ್ಯೋ ಡಾಕ್ಟ್ರ, ಇವನು ಈ ರೀತಿ ನಮ್ಮ ತಂಗಿಗೆ ತಲೆಯಲ್ಲಿ ತುಂಬ್ತಾ ಇದ್ದಾನ ಅಂದ್ರೆ ಇವಳು ಅವನ ಮಾತಿಗೆ ಒಪ್ಕೋತಾಳ ಅಥವಾ ಇಲ್ವಾ? ನನ್ನ ಕೈಯಲ್ಲಿ ಇದೆಲ್ಲ ಸಾಧ್ಯ ಇಲ್ಲ. ನಮ್ಮ ಅಕ್ಕನ ಕೊಲ್ಲೋಕೆ ನಾನು ರೆಡಿ ಇಲ್ಲ.
ನೀನು ರೆಡಿ ಇಲ್ಲ ಅಂದರೆ ನನಗೆ ಹಾದಿ ಮಾಡಿಕೊಡು, ನಾನು ಕೊಲಿಸ್ ಕೊಲಿಸ್ತೀನಿ.
ಹಂಗಾದ್ರೆ ಸರಿ. ಇವಳು ತಂಗಿನ? ಅಯ್ಯೋ ದೇವ್ರೆ, ನನ್ನನ್ನೇ ಕೊಲೆ ಮಾಡಕ್ ನಿಲ್ಸಿದಾಳಲ್ಲ ಇವಳೊಬ್ಳು ಮನುಷ್ಯ. ಛೀ, ಇವಳು ಜನ್ಮಕ್ಕೆ ಬೆಂಕಿ ಹಾಕ. ಇವಳಿಗೋಸ್ಕರ ನನ್ನ ಜೀವನನೇ ತ್ಯಾಗ ಮಾಡಕ್ ನಿಂತಿರುತ್ತೇನೆ ನಾನು. ಹಾ, ನನ್ನ ತಂಗಿ ತಂಗಿ ಅಂತ ನನ್ನ ಸರ್ವಸ್ವನೂ ಇವಳಿಗೆ ಬಿಟ್ಕೊಟ್ಟಿದ್ದೀನಿ. ಅಂಥದ್ರಲ್ಲಿ ಇವಳು ಈ ರೀತಿನ, ಛೇ, ನನ್ನನ್ನ ಕೊಲ್ಲೋಕೆ ಇದನ್ನ ಮಾಡ್ತಾ ಇದ್ದಾರಲ್ಲ ಇವರು. ನಾನು ಸುಮ್ಮನೆ ಬಿಡಬಾರ್ದು, ಇವ್ರನ್ನ ಸುಮ್ಮನೆ ಬಿಡಲೇಬಾರ್ದು. ನಾನು ಗಂಡಗೀಗ ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ. ಹಲೋ ಹಲೋ, ಏನ್ ಮಾಡ್ತಾ ಇದ್ದೀರಾ?
ಹೇಳು ಲಕ್ಷ್ಮಿ. ಯಾಕೆ ಲಕ್ಷ್ಮಿ ಗಾಬರಿಲಿದೆ, ಏನಾಯಿತು?
ರೀ ರೀ ರೀ, ನಿಮ್ಮ ತಮ್ಮನ ಕರ್ಕೊಂಡು ಇಲ್ಲಿ ಊರಾಚೆ ಇರೋ ಕಾಡ್ ಹತ್ರ ಬನ್ನಿರಿ, ಬನ್ನಿರಿ.
ಯಾಕೆ ಲಕ್ಷ್ಮಿ ಏನಾಯಿತು? ಈ ಈ ಏನಾಯಿತು? ನೀನು ಇಷ್ಟು ಗಾಬರಿಲಿ ಮಾತಾಡ್ತಾ ಇದೆಯಲ್ಲ, ಏನಾದರೂ ತೊಂದರೆ ಆಗಿದೆಯಾ? ನೀನು ಯಾಕೆ ಅಲ್ಲಿ ಹೋದೆ ಊರಾಚೆ ಕಾಡತ್ರ?
ನಾನು ಏನು ಹೇಳೋ ಸ್ಥಿತಿಲಿಲ್ಲ ರೀ, ಪ್ಲೀಸ್ ಬೇಗ ಬನ್ನಿ, ಇಲ್ಲಾಂದ್ರೆ ನನ್ ಕೊಂದು ಬಿಡ್ತಾರೆ. ಬನ್ನಿರಿ.
ಲಕ್ಷ್ಮಿ ಏನು ಹೇಳ್ತಾ ಇದೆಯಾ? ಕೆಲಸಕ್ಕೂ ರಿಸೈನ್ ಮಾಡಿದ್ಯಾ? ಮತ್ತು ನಿನ್ನ ಯಾರು ಕೊಲ್ತಾರೆ?
ನೀವು ಬರ್ತೀರೋ ಏನು ಇದನ್ನೇ ಕೇಳ್ಕೊಂಡು ಕೊಂಡಿರ್ತೀರೋ?
ಏಯ್, ಅಲ್ಲಿ ಯಾರೂ ಮಾತಾಡ್ದಂಗೆ ಕೇಳ್ತಾ ಇಲ್ಲ. ಆ ಬೇಲಿ ಹತ್ರ ಅಲ್ಲಿ ನೋಡು.
ಅವ್ರು ಈ ಕಡೆನೇ ಬರ್ತಾ ಇದಾರೆ ರೀ.
ನಿನ್ನ ನೀ ಫೋನ್ ಇಡಬೇಡ ಲಕ್ಷ್ಮಿ, ನಾ ಬ- ಬರ್ತೀನಿ. ನಿನಗೆ ಓಡೋಕ್ಕೂ ಆಗಲ್ಲ, ತುಂಬ ಗರ್ಭಿಣಿ, ಅಲ್ಲೇನು ಮಾಡೋಕ್ಕೆ ಹೋದೆ? ಹಾಂ, ನೀನು ಫೋನ್ ಇಡಬೇಡ. ಸರಿ, ನಾನು ಬರ್ತೀನಿ, ಹುಷಾರು.
ಹಾ ರೀ. ಅಕ್ಕ
ಏಯ್ ಹೋಗೆ ಸೀತಾ, ಹಿಡ್ಕೊಳ್ಳೋಗು, ಇಲ್ಲ ಅಂದರೆ ನಿಮ್ಮ ಅಕ್ಕ ಯಾರಿಗೋ ಫೋನ್ ಹಚ್ತಾ ಇದ್ದಾರೆ, ಕಸ್ಕೊಳ್ಳೋಗು ಫೋನು, ಫೋನ್ ಕಸ್ಕೊಳ್ಳೋಗು. ಅವಳ ಕೈಯಲ್ಲಿ ಓಡೋಕ್ಕಂತೂ ಆಗಲ್ಲ, ಹೋಗು.
ರೀ, ಬಂದ್ರು ರೀ. ರೀ, ಮನೆಯವರೇ ಸಂಚು ಮಾಡಿದ್ದಾರೆ.
ನಿಧಾನಕ್ಕೆ ಓಡು ಓಡು, ಬರ್ತಾ ಇದ್ದೀನಿ ನಾನು.
ಸರಿ ರೀ. ಅಕ್ಕ, ಈ ಯಾರಿಗೆ ಫೋನ್ ಮಾಡಿದಿ? ಅಕ್ಕ ಫೋನ್ ಕೊಡೆ, ಫೋನ್ ಕೊಡು, ಇಲ್ಲಾಂದ್ರೆ ನೋಡಕ್ಕ ಈ ಇದನ್ ತಗೊಂಡು ಹೆಟ್ಬಿಡ್ತೀನಿ. ಛೀ, ನೀನು ಒಬ್ಳು ತಂಗಿ ಏನೇ? ಹಾ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನನ್ನ ಜೀವನನೇ ಹಾಳು ಮಾಡಕ್ ನಿಂತಿದೆಯಲ್ಲೇ. ನೀನು ಒಬ್ಳು ತಂಗಿ ಏನೇ?
ಏ, ಆ ಮೊದಲು ಬೊಕ್ಕೆ ತೆಗೆದೋಗಿ ಅದನ್ನ.
ಹ್ಮ್,
ಫೋನ್ ಕಸ್ಕೊಳ್ಳಿ ಅವ್ರ ಕಡೆಯಿಂದ.
ಕೊಡು ಕೊಡು ಅಕ್ಕ ಫೋನ್.
ಅಕ್ಕನ? ಈಗ ಯಾರು ಲಕ್ಷ್ಮಿ ಅವರು ಅಕ್ಕ ಅಂತ ಇದ್ದಾರಲ್ಲ?
ಸಿ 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 ಕೊಡೆ ಇಲ್ಲಿ ಫೋನು, ಫೋನ್ ಕೊಡೆ ನಂದು. ನನ್ನ ಗಂಡನಿಗೆ ನಾನೆಲ್ಲ ಹೇಳ್ಬೇಕು.
ಯಾರೋ ಅಕ್ಕ ಅಂತ ಇದ್ರು, ಈಕೆ ಸಿ ಸಿ ಅಂತ ಇದ್ಲು. ಏನು ಸೀತಾನ?
ಏನು ಏನು ಪ್ಲ್ಯಾನ್ ಮಾಡಿದಾಳೆ ಸೀತಾ? ಅಲ್ಲಿ ಯಾಕೆ ಹೋಗಿದ್ದಾಳೆ? ಇಬ್ರಿಗೂ ಏನಾದ್ರು ತೊಂದರೆ ಆಗಿದೆಯಾ? ಛೇ, ಇದು ಯಾರಿಗೂ ಗೊತ್ತಿಲ್ವಾ ಏನು ಮನೇಲಿ? ಅಯ್ಯೋ ದೇವ್ರೇ.
ಬಿಡಿ ನನ್ನ, ಬಿಡ.
<laughs> ಕುರಿ ಬಂದು ಹಳ್ಳಕ್ಕೆ ಬಿದ್ದಿದೆ. ಏನು ಡಿ ಸಿ ಮೇಡಮ್, ನೀವು ಡಿ ಸಿ ಆಗಿದ್ದು ವೇಸ್ಟು. ಇನ್ನೇನು ಭಾಳ ದಿನ ಭಾಳ ಕ್ಷಣನೂ ಬದುಕೋದಿಲ್ಲ. ಒಂದೇ ಸೆಕೆಂಡು ನಿಮ್ಮನ್ನ ಈ ಹಿಂಗೆ ತಳ್ಳಿಬಿಟ್ರೆ ನೀವು ಇಲ್ಲೇ ಕೊಟ್ಟಕ್ಕು. ಯಾಕಂದರೆ ಹೊಟ್ಟೆಲಿ ಬೇರೆ ಎರಡು ಮಕ್ಕಳಿದ್ದಾವೆ, ನಿಮ್ಮನ್ನು ತಳ್ಳಿಬಿಟ್ರೆ ಹೊಟ್ಟೆಗೆ ಪೆಟ್ಟು ಬಿದ್ದು ನೀವು ಕಲಾಸ್.
ಅಕ್ಕ, ಕೊನೆದಾಗಿ ಕೇಳ್ಕೊತಾ ಇದೀನಿ, ನಿನ್ನನ್ನೇನು ಕೊಲ್ಲಲ್ಲ. ಆ ಡಾಕ್ಟರ್ನ ಸುಮ್ಮನೆ ಬಿಟ್ಬಿಡು. ನಾನು ನಿನಗೊಂದು ಮಗು ಕೊಟ್ಬಿಡು, ನಾನು ಸುಮ್ಮನೆ ಆಗ್ಬಿಡ್ತೀನಿ. ಅಕ್ಕ, ಈ ಕೆಲಸ ಮಾಡಕ್ಕ ಪ್ಲೀಸ್. ನಾನು ಏನು ತೊಂದರೆ ಕೊಡಲ್ಲ ಅಕ್ಕ. ಅಕ್ಕ, ನಿನ್ ಕೊಲ್ಲೋ ಉದ್ದೇಶ ನನಗಿಲ್ಲಕ್ಕ. ನೀನ್ ಎಲ್ಲಿ ಸತ್ಯ ಬಾಯ್ ಬಿಟ್ಬಿಟ್ರೆ ನನ್ನ ಜೀವನ ಹಾಳಾಗತ್ತಕ್ಕ, ನನ್ನ ಜೀವನ ಹಾಳಾಗುತ್ತೆ. ಏನ್ ಮಾಡ್ಲಿ ಅಕ್ಕ ನಾನು, ಏನ್ ಮಾಡ್ಲಿ? ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀನು ಒಬ್ಳು ತಂಗಿಯೇನೆ? ಸ್ವಂತ ಅಕ್ಕನ ಮಕ್ಕಳನ್ನ ಕದ್ದು ಕಿಡ್ನಾಪ್ ಮಾಡಿ ನಿನ್ನ ಮಕ್ಕಳು ಅಂತ ಹೇಳ್ತೇನೆ? ಹಾ, ಅದಕ್ಕೆ ನಾನು ನಿನಗೆ ಓಕೆ ಅನ್ಬೇಕೇನೆ? ಇಲ್ಲ, ಅದಕ್ಕೆ ಈ ಡಾಕ್ಟ್ರು ಸಾಥ್ ಕೊಡ್ತಾ ಇದ್ದಾನೆ. ಆ ಡಾಕ್ಟ್ರು ಹೇಳ್ದಂಗೆ ನನ್ನನ್ನೇ ಕೊಲ್ತಾ ಇದೆಯಲ್ಲೇ. ಚಿಕ್ಕ ವಯಸ್ಸಿಂದ ಆಡಿ ಬೆಳೆದ ಅಕ್ಕನ ಕೊಲ್ಲೋ ಸ್ಥಿತಿಗೆ ಬಂದೇನೆ ನೀನು? ನಾನು ಕೊಲ್ತಾ ಇಲ್ಲ ಅಕ್ಕ, ನಿನ್ ಮಗುನ್ ಕೊಡ್ತೀನಿ ಅಂತ ಹೇಳು, ಈಗಲೇ ಬಿಟ್ಬಿಡ್ತೀನಿ. ಇಲ್ಲ ಕಣೆ, ಕೊಡಲ್ಲ. ಇದು ನನ್ನ ಅಪ್ಪ ಅಮ್ಮ ನನ್ನ ಹೊಟ್ಟೆಲಿ ಊಟ ಬರ್ತಾ ಇದ್ದಾರೆ. ನಮ್ಮ ಅಪ್ಪ ಅಮ್ಮನ ನಿನಗ್ಯಾಕೆ ಕೊಡ್ಲಿ? ಕೊಡಲ್ಲ ನಾನು, ಕೊಡೋ ಮಾತೇ ಇಲ್ಲ. ನನ್ನ ಹೊಟ್ಟೆಲಿರೋ ಮಕ್ಕಳನ್ನ ನಾನು ಯಾರಿಗೂ ಕೊಡಲ್ಲ. ಕೊಡಲ್ಲ ಅಂದ್ರೆ ಕೊಡಲ್ಲ. ಕೊಡಲ್ವೇನೆ? ಕೊಡೋದಿಲ್ಲ. ನಿನ್ನ ನನಗೆ ಕೊಡಲ್ಲ ಅಂದಮೇಲೆ ನಿನಗೂ ಈ ಮಕ್ಕಳು ಇರಲೇಬಾರ್ದು. ನಾನು ಹೇಗೆ ಮಕ್ಕಳು ಕಳ್ಕೊಂಡು ಉಳ್ಳೆವಿಲ್ಲ ಅಂತ ಒದ್ದಾಡ್ತಾ ಇದ್ದೇನಲ್ಲ, ನೀನು ಹಾಗೆ ಉಳ್ಳಾಡ್ಬೇಕು. ಡಾಕ್ಟರ್, ಆ ಕಡೆ ಜೋರ್ಸಿ ಇಬ್ರು ಕುಡಿ ತಳ್ಳಣ. ಬೆಟ್ಟ ಇದೆ, ಅಲ್ಲಿಂದ ಉಳ್ ಬೀಳಿ. ನಾನು ಇದನ್ನ ಸುಮ್ಮನಿದ್ರೆ ಸರಿ ಹೋಗಲ್ಲ, ಒಂದು ಓಡ್ಲೇಬೇಕು. ನನ್ನ ಮಕ್ಕಳ ಮೇಲೆ ಕಣ್ಣು ಹಾಕ್ತೇನೋ ಡಾಕ್ಟರ್, ನಿನ್ನನ್ನ ಸುಮ್ಮನೆ ಬಿಡಲ್ಲ. ಯಾ
ಆ
ಲಕ್ಷ್ಮಿ, ನಿಂದ್ರ ಬೇಡ, ಓಡು ಓಡು. ಅಯ್ಯೋ, ಈ ಕಡೆನೂ ತೆಗ್ಗು, ಈ ಕಡೆನೂ ತೆಗ್ಗು, ಯಾ ಕಡೆ ಓಡ್ಲಪ್ಪ? ಏ ಡಾಕ್ಟರ್ ಹಿಡ್ಕೊರು. ಅಯ್ಯೋ, ನನ್ ಕೆಡಬಿಟ್ಲು.
ಅಯ್ಯಪ್ಪ, ತಲೆಗೆ ಪೆಟ್ಟು ಬಿತ್ತು, ಕಲ್ಲಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಅಯ್ಯೋ
ಅಯ್ಯೋ, ಅಷ್ಟು ದೂರ ಓಡದ್ನ ಅಮ್ಮ. ಫೋನ್ ಕಿತ್ಕೊಂಡ್ಲು. ನನ್ನ ಗಂಡ ಫೋನ್ ಮಾಡ್ಬೇಕಂದ್ರೆ ಅಮ್ಮ ಓಡಕ್ಕಾಗ್ತಾ ಇಲ್ಲ. ಇವಳನ್ನ ಸುಮ್ಮನೆ ಬಿಡಬಾರ್ದು. ಇವಳು ಏನಾದ್ರೂ ಸುಮ್ಮನೆ ಬಿಟ್ರೆ ಅಯ್ಯೋ ಮುಗೀತು ನನ್ನ ಕತೆ. ಮನೇಲಿ ಹೋಗಿ ಎಲ್ಲ ಹೇಳ್ತಾಳೆ. ನಾನು ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ, ಮನೆಗೆ ಹೆಂಗ್ ಹೋಗ್ಲಿ? ಓಡೋಗಿ ಇವಳನ್ನ ಹಿಡ್ದು ತಿರ್ತೀನಿ. ಇವಳನ್ನ ಸುಮ್ಮನೆ ಬಿಡಲ್ಲ. ಡಾಕ್ಟರ್, ನೀನ್ ಎದ್ದು ಬಾ, ನಾನು ಹೋಗ್ತಿರ್ತೀನಿ. ಇವಳನ್ನ ಸುಮ್ಮನೆ ಬಿಟ್ರೆ ನನಗೆ ಉಳಗಾಲ ಇಲ್ಲ. ನಾನು ಓಡ್ಲೇಬೇಕು, ಓಡ್ಲೇಬೇಕು. ಹೊಟ್ಟೆ ಮಾಡ್ಕೊಂಡು ಎಷ್ಟು ದೂರ ಓಡೋಗಿದ್ದಾಳೆ ನೋಡು.
ಇಲ್ಲಪ್ಪ, ಹೇಗೋ ಅಕ್ಕ ತಂಗಿ ಬೆಂಕಿ ಹಚ್ಚಿಬಿಟ್ಟೆ. ನಾನು ಈ ಆಟದಲ್ಲಿಲ್ಲ, ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳೇಬೇಕು. ನಾನು ಈ ದೇಶನೇ ಬಿಟ್ಟು ಹೊರಟೋಗ್ತೀನಿ. ಹೇಗೋ ನಾಳೆ ಟಿಕೆಟು ರಿಸರ್ವ್ ಬುಕ್ ಮಾಡಿಸಿದ್ದೀನಿ, ಹೋಗೇ ಬಿಡ್ತೀನಿ ನಾನು. ಎಲ್ಲಿ ಇವಳನ್ನ ಮುಗಿಸಿ ನಾನು ಹೋಗಲೇಬೇಕು ಅಂತ ಪ್ಲ್ಯಾನ್ ಹಾಕಿದ್ದೆ. ಹೆಂಗೋ ನಾಳೆದು ಇವತ್ತು ಸಾಯಂಕಾಲನೇ ಮಾಡ್ಕೊಂಡು ನಾನು ಇಲ್ಲಿಂದ ಹೋಗಿಬಿಡ್ತೀನಿ. ಇವಳು ಇವಳನ್ನ ಬಿಡೋದೇ ಇಲ್ಲ ಏನ, ಯಾಕಂದರೆ ಅವಳು ಹೋಗಿ ಹಿಂಗೆ ಮನೇಲಿ ಹೇಳೇ ಹೇಳ್ತಾಳೆ, ಅದಕ್ಕೆ ಇವಳೇ ಮುಗಿಸ್ತಾಳೆ. ಸರಿ, ನನಗಿದೇ ಸರಿಯಾದ ದಾರಿ, ನಾನು ಇಲ್ಲಿಂದ ಎಸ್ಕೇಪ್ ಆಗಬೇಕು. ಒಂದು ಹತ್ತು ವರ್ಷ ನಾನು ಈ ಕಡೆ ಬರೋದೇ ಇಲ್ಲ.
ಆಮೇಲೆ ಎಲ್ಲ ತಣ್ಣಗಾದ್ಮೇಲೆ ಬರ್ತೀನಿ. ಹುಡುಕ್ತೀರಾ ಹುಡುಕಿ, ನಾನಂತೂ ಏನು ಕೊಲೆ ಮಾಡಿಲ್ಲ, ನಾನು ಐಡಿಯಾ ಕೊಟ್ಟಿದ್ದಷ್ಟೇ. ಮಾಡ್ತಾ ಇರೋದೆಲ್ಲ ಅವಳು, ನನ್ನಿಂದಲೇ ಏನೂ ಸಿಗೋಲ್ಲ. <laughs> ನಾನು ದುಬೈಗೆ ಹಾರ್ದೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಿಮ್ಮ ಲಕ್ಷ್ಮಿ. ಆ, ನಾನು ಒಂದೆರಡು ಹಾಯ್ ಹೇಳೋದಿತ್ತು. ನಿನ್ನೆ ಅಕ್ಕ ತಂಗಿ ಸೀರಿಯಲಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೆ. ಯಾಕೋ ಭಾಳ ಹುಷಾರಿಲ್ಲದಕ್ಕೆ ನನಗೆ ಮಾಡೋದೆಲ್ಲ ಕೂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಪೇನ್ ಇತ್ತು. ಹಾಗಾಗಿ ನಾನು ನಿನ್ನೆ ಒಂದೇ ವಿಡಿಯೋ ಹಾಕಿ ಸುಮ್ಮನೆ ಬಿಟ್ಟೆ. ನಾ ನೈಟ್ ಮತ್ತೊಂದು ವಿಡಿಯೋ ಹಾಕಿದೆ, ಆದರೆ ವಿಶಸ್ ಹೇಳೋಕ್ಕಾಗಲಿಲ್ಲ. ಈಗ ಹೇಳ್ತಾ ಇದ್ದೀನಿ. ಭಾರತಿ ಅವರು ಕಮೆಂಟ್ ಮಾಡಿದರು, ಅವಳ ಅವರ ಮಗಳು ಬರ್ತಡೇ ಇದೆ ಅಂಥೇಳಿ. ಸಾನ್ವಿ ಸಾನ್ವಿ ಪುಟ್ಟ, wish you many more happy returns of the day. U K Kannada cartoon ಚಾನಲ್ದ wish you many more happy returns of the day ಕಂದ, ಚೆನ್ನಾಗಿ ಓದು ಅಂತ ಹೇಳ್ತಾ ಮ್, ಭವ್ಯ ಅವರು ಕಮೆಂಟ್ ಮಾಡಿದರು, ನಮಗೆ ಹಾಯ್ ಹೇಳಿ ನಮ್ಮ ಫ್ಯಾಮಿಲಿ ಅವ್ರಿಗೆ ಅಂತ. ಭವ್ಯ ಅವರೇ, ನೀವು ಕಮೆಂಟು ನಂಗೆ ತುಂಬ ಚೆನ್ನಾಗಿ ಮಾಡ್ತೀರಾ, ತುಂಬ ಇಷ್ಟ ಆಯಿತು. ನೀವು, ಪರಹ ಅವರು ಎಲ್ಲರೂ, ಪ್ರತಿಯೊಬ್ಬರು, ಭಾರತಿ ಭಟ್ಟು, ಪ ಪ್ರತಿಯೊಬ್ಬರು ಹೆಸರು ಹೇಳೋಕ್ಕಾಗಲ್ಲ, ಎಲ್ಲರೂ ನಂಗೆ ಕಮೆಂಟು, ಯಾರೂ ನಂಗೆ ಬ್ಯಾಡ್ ಕಮೆಂಟ್ ಹಾಕಲ್ಲ. ನಂಗೆ ಭಾಳ ಖುಷಿ ಆಗುತ್ತೆ, ನಿಮ್ಮನ್ನೆಲ್ಲರನ್ನೂ ನೋಡಿ ನಂಗೆ ಸಂತೋಷ ಆಗುತ್ತೆ. Thank you so much ಅಂತ ಹೇಳ್ತಾ ಭವ್ಯ ಅವರೇ, ಭವ್ಯ ಅವ್ರಿಗೆ, ಅರುಣ್ ಅವ್ರಿಗೆ, ದರ್ಶನ್ ಅವ್ರಿಗೆ ಎಲ್ಲರಿಗೂ ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ನ ಬಿಗ್ ಹಾಯ್. Thank you.